ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇವತ್ತು ನಾನು ಹಲವಾರು ರೋಗಗಳಿಗೆ ಮನಮದ್ದಾಗಿರುವಂತಹ ಒಂದು ಗಿಡದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಗಿಡದ ಹೆಸರು chakramuniplant ಅಂತ ಹೇಳ್ತೀವಿ, ಅಥವಾ multivitaminplant ಅಂತ ಕೂಡ ಕರಿತೀವಿ. ಇದು ಹಲವಾರು ಔಷಧೀಯ ಗುಣಗಳನ್ನು ಹೊಂದಿದೆ. ಪ್ರತಿನಿತ್ಯ ನಮ್ಮ ಸುತ್ತಮುತ್ತನೇ ಇರುತ್ತೆ, ನೋಡಿರ್ತೀವಿ, ಆದರೆ ಇದೇ ಗಿಡ ಅಂತ ಗೊತ್ತಿರೋದಿಲ್ಲ. ಇದನ್ನ ನಾವು ಸ್ಥಳೀಯವಾಗಿ BP ಸೊಪ್ಪು ಅಂತ ಕೂಡ ಕರಿತೀವಿ. ಇದ್ರ ಮೂಲ ಮಲೇಷಿಯಾ ಆದರೂ ಕೂಡ ಕರ್ನಾಟಕ, ಕೇರಳ, ತಮಿಳುನಾಡು ಇಲ್ಲೆಲ್ಲ ಹೆಚ್ಚಾಗಿ ಬೆಳೀತಾರೆ. ಇದನ್ನ ಒಂದು ವಾಣಿಜ್ಯ ಬೆಳೆಯಾಗಿ ಸಹ ಬೆಳೀತಾರೆ ಇವಾಗ. ಈ ಗಿಡದ ಎಲೆಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ಸು, ವಿಟಮಿನ್ಸು ಮತ್ತು ಮಿನರಲ್ಸು ಹೆಚ್ಚಾಗಿರೋದ್ರಿಂದ ಇದನ್ನು ನಾವು multivitaminplant ಅಂತ ಕರಿತೀವಿ. ಇದರಲ್ಲಿ A, B, C ಮತ್ತು K vitamins ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ABCK plant ಅಂತ ಕೂಡ ಕರಿತೀವಿ. ಇದು ಸ್ನಾಯುಗಳ ರಚನೆ ಮತ್ತು ಬೆಳವಣಿಗೆಗೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹ ಸಹಾಯ ಮಾಡುತ್ತೆ. ಈ ಸೊಪ್ಪಿನ ಸೇವನೆಯಿಂದ ದೇಹದಲ್ಲಿ ರಕ್ತದ ಉತ್ಪತ್ತಿ ಚೆನ್ನಾಗಾಗುತ್ತೆ. ಅಂದರೆ ಅನಿಮಿಯಾ ಸಮಸ್ಯೆ ಇರೋರು ಇದನ್ನು ತಿಂತಾ ಬಂದರೆ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಇರ್ಬೋದು. ಹಾಗೆಯೇ ಮಹಿಳೆಯರಿಗೆ ಇದು ಹೆಚ್ಚು ಉಪಯುಕ್ತ ಅಂತಲೇ ಹೇಳ್ಬೋದು. ಮುಟ್ಟಿನ ದಿನಗಳಲ್ಲಿ ಅಧಿಕ ರಕ್ತಸ್ರಾವ ಆಗೋದ್ರಿಂದ ಈ ಸೊಪ್ಪಿನ ಸೇವನೆಯಿಂದ ನಾವು ಸರಿದೂಗಿಸ್ಕೊಳ್ಬೋದು. ಹಾಗೆಯೇ ಈ ಸೊಪ್ಪನ್ನ ಚಟ್ನಿ, ಪಲ್ಯ ಈ ರೀತಿ ಹಲವಾರು ಖಾದ್ಯಗಳನ್ನು ಮಾಡಿ ತಿಂತೀವಿ. ಇದು ರಕ್ತವನ್ನು ಸಹ ಶುದ್ಧೀಕರಿಸಲು ಸಹಾಯ ಮಾಡುತ್ತೆ. ಈ ಸೊಪ್ಪಿನಲ್ಲಿರುವ ಜೀವಸತ್ವಗಳು ಮೂತ್ರಪಿಂಡದ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡ್ತವೆ. ಹಾಗೆಯೇ ಬೇಸಿಗೆಯಲ್ಲಿ ಹೆಚ್ಚಾಗಿ ಕಾಡುವ ಮೂತ್ರಪಿಂಡದ ಕಲ್ಲು ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿದೆ ಅಂತಲೇ ಹೇಳ್ಬೋದು. ಇತ್ತೀಚಿನ ಗಡಿಬಿಡಿ ಜೀವನದಲ್ಲಿ ನಾವು ಸರಿಯಾಗಿ ಆಹಾರ ಸೇವನೆ ಮಾಡದೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಹಲವು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಈ ಚಕ್ರಮುನಿ ಸೊಪ್ಪು ಬಹಳ ಸಹಾಯಕವಾಗಿದೆ. ಅಲ್ಲದೆ ನಮ್ಮ ದೇಹದ ಉಷ್ಣತೆಯಿಂದ ಹಲವಾರು ಹುಣ್ಣುಗಳು ಬಾಯಿಯಲ್ಲಿ ಉಂಟಾಗ್ತವೆ. ಅವುಗಳನ್ನು ಸಹ ನಿವಾರಣೆ ಮಾಡಲಿಕ್ಕೆ ಈ ಸೊಪ್ಪು ತುಂಬಾ ಒಳ್ಳೆಯದು. ಹಾಗೆಯೇ ಈ ಸೊಪ್ಪಿನಲ್ಲಿ ಹೇರಳವಾದ ಕ್ಲೋರೋಫಿಲ್ ಅಂಶವಿದ್ದು ಇದು ರಕ್ತ ಶುದ್ಧಿಗೂ ಸಹ ಸಹಾಯ ಮಾಡುತ್ತೆ. ಪದೇ ಪದೇ ಕಾಣಿಸಿಕೊಳ್ಳುವಂಥ ಶೀತ, ಕೆಮ್ಮು ಈ ಥರ ಸಮಸ್ಯೆಗಳಿಂದ ದೂರವಿರಬಹುದು. ಹಾಗೆಯೇ ದಂತ ಸಮಸ್ಯೆಯಿಂದ ಹಲ್ಲುಗಳ ನಡುವೆ ರಕ್ತಸ್ರಾವವಾಗೋದು, ಹಾಗೆಯೇ ಹಲ್ಲು ನೋವು, ಇದಕ್ಕೆಲ್ಲ ಇದು ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ಬಾಯಲ್ಲಿ ಹಾಕಿ ಜಗಿದ್ರೆ ಹಲ್ಲು ನೋವು ಕಡಿಮೆ ಆಗುತ್ತೆ. ಹಾಗೆಯೇ ಹಲ್ಲಲ್ಲಿ ಏನಾದರೂ ರಕ್ತಸ್ರಾವ ಆಗ್ತಿದ್ರೆ ಈ ಒಂದು ಸೊಪ್ಪನ್ನ ಅಗಿದು ಜಗಿಯೋದ್ರಿಂದ ಅದು ಸಹ ಕಡಿಮೆ ಆಗುತ್ತೆ. ಈ ಸೊಪ್ಪಿನಿಂದ ಒಂದು ಹಲ್ಲಿನ ಆರೋಗ್ಯನೂ ಸಹ ಕಾಪಾಡ್ಕೊಳ್ಬೋದು. ಈ ಸೊಪ್ಪನ್ನ ತಿಂತಾ ಇದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚೋದು ಅಲ್ಲದೆ ಏನಾದರೂ ಸಂಧಿವಾತ ಸಮಸ್ಯೆ ಇದ್ರೂ ಕೂಡ ಈ ಸೊಪ್ಪಿನಿಂದ ನಾವು ಶಾಖವನ್ನು ಕೊಡ್ತಾ ಬಂದರೆ ಆ ಸಂಧಿವಾತ ಸಮಸ್ಯೆಯಿಂದ ಕೂಡ ದೂರ ಇರ್ಬೋದು. ಹಾಗೆಯೇ ಈ ಸೊಪ್ಪಿನ ಸೇವನೆಯಿಂದ ಕ್ಯಾನ್ಸರ್ ಕಾರಕಗಳ ಜೀವಕೋಶಗಳ ಬೆಳವಣಿಗೆಯನ್ನು ಸಹ ತಡೆಗಟ್ಟಬಹುದು. ಇದನ್ನ BP ಸೊಪ್ಪು ಅಂತ ಕೂಡ ಕರೀತಾರೆ. ಯಾಕಂದ್ರೆ ಇದನ್ನ ಬೆಳಬೆಳಗ್ಗೆ ಇದರ ಒಂದು ಜ್ಯೂಸನ್ನ ಕುಡಿತಾ ಬಂದ್ರೆ ಎಷ್ಟೇ BP ಇದ್ರೂ ಕೂಡ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಹಾಗೇನೇ ಜ್ವರ ಕೂಡ ಕಡಿಮೆ ಮಾಡ್ಕೊಳ್ಬೋದು ಇದನ್ನ ಈ ಒಂದು ಜ್ಯೂಸ್ನ ಕುಡಿಯೋದ್ರಿಂದ. ಹಾಗೇನೇ ಪೇಯ್ನ್ ರಿಲೀಫ್ ಕೂಡ ಮಾಡುತ್ತೆ ಈ ಸೊಪ್ಪನ್ನ ತಿನ್ನೋದ್ರಿಂದ. ಯೂರಿನರಿ ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ರೆ ಈ ಸೊಪ್ಪನ್ನ ಬಳಸೋದ್ರಿಂದ ಕಡಿಮೆ ಮಾಡ್ಕೊಳ್ಬೋದು. ಇಲ್ಲೇ ಮೈಸೂರಲ್ಲಿ ಕೃಷಿ ಇಲಾಖೆಯವರು ಸೊಪ್ಪಿನ ಅಡುಗೆ ಸ್ಪರ್ಧೆನ ಏರ್ಪಡಿಸಿದ್ರು. ನಾನು ಅದರಲ್ಲಿ ಭಾಗವಹಿಸಿದ್ದೆ. ಈ ಒಂದು ಚಕ್ರಮುನಿ ಸೊಪ್ಪಿನ ಖಾದ್ಯಗಳನ್ನು ಮಾಡಿಕೊಂಡು ತೊಗೊಂಡೋಗಿದ್ದೆ. ಅದರದ ಒಂದು ಡೀಟೇಲ್ಸ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಏನೆಲ್ಲ ಅಡುಗೆ ಮಾಡಿದ್ದೆ, ಹಾಗೆಯೇ ಬಹುಮಾನ ಎಲ್ಲ ಏನು ಕೊಟ್ಟರು, ಅದರ ಒಂದು ಡೀಟೇಲ್ಸನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾಗಿ ಈ ಸೊಪ್ಪಿನ ಬಗ್ಗೆ ತಿಳ್ಕೊಳ್ಳೋದು ಮುಖ್ಯ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
ಈ ಗಿಡನ ನಾವು ನಮ್ಮ ಒಂದು ತೋಟದಲ್ಲೇ ಬೆಳೆಸ್ತೀವಿ. ಇದು ಬೆಳೆಸೋದೇನು ಕಷ್ಟ ಅಲ್ಲ, ಇದು ಮರ ಕೂಡ ಆಗೋದಿಲ್ಲ. ಇದು ಒಂದು ಶ್ರಬ್ ಥರ ಬೆಳೆಯುವಂಥ ಗಿಡ. ಒಂದು ಕಡ್ಡಿ ನೆಟ್ಟರೆ ಸಾಕು, ಅದು ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೇನು ನಾವು ರಿಸ್ಕ್ ತೊಗೊಂಡು ಬೆಳೆಸೋ ಅಂಥದ್ದೇನಿಲ್ಲ. ಸುಮ್ಮನೆ ಒಂದು ಕಡ್ಡಿನ ಕಟ್ ಮಾಡಿ ನೆಟ್ಟರೆ, ಮಣ್ಣಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಣ್ಣಲ್ಲಿ ಆಗಲಿಲ್ಲ ಅಂದರೆ ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು, ಪಾಟಲ್ಲೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡದ ಬಗ್ಗೆ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ಈ ಥರ ಅಪರೂಪವಾದಂಥ ಒಂದು ಸೊಪ್ಪನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ಸೊಪ್ಪಿನ ಅಡುಗೆನ ಮಾಡ್ಕೊಂಡು ತೊಗೊಂಡೋಗಿದ್ದೆ. ತುಂಬಾ ಚೆನ್ನಾಗಿತ್ತು. ಈ ಗಿಡ ಎಲ್ಲ ಕಡೆ ಬೆಳೆದಿರುತ್ತೆ, ಹಾಗಾಗಿ ಶೋ ಗಿಡ ಥರ ಕೂಡ ಬೆಳೆಸಿರ್ತಾರೆ. ಆದರೆ ಇದೇ ಚಕ್ರಮುನಿ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಅವೇರ್ನೆಸ್ ಉಂಟು ಮಾಡಲಿಕ್ಕೆ ನಾನು ಒಂದು ಈ ಸೊಪ್ಪನ್ನು ಆಯ್ಕೆ ಮಾಡ್ಕೊಂಡಿದ್ದೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.